ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ. ಕುಮಾರಸ್ವಾಮಿ ಎಲ್ಲವನ್ನ ನಂದು ನಂದು ಅಂತಾರೆ, ಎಲ್ಲ ನಮ್ಮದು ಅಲ್ಲ, ಅವರದ್ದು ಅಲ್ಲ, ಸರ್ಕಾರದ್ದು. ಯಾರು ಎಂಪಿ ಆಗಿದ್ರು ನಿಗದಿಯಾಗಿರುವ ಅನುದಾನ ಬಂದೇ ಬರುತ್ತೆ. ಬೃಹತ್ ಕೈಗಾರಿಕಾ ಸಚಿವರಾಗಿರುವ ಕುಮಾರಸ್ವಾಮಿ ಏನು ಕೊಡುಗೆ ನೀಡಿದ್ದಾರೆ ಎಂದು ಹೇಳಬೇಕು. ಯಾರು ಮಾಡಿದ್ದನ್ನ ನಾನು ಅಂದ್ರೆ ಏನು ಪ್ರಯೋಜನ? ಸಿಆರ್ಎಫ್ನಲ್ಲಿ ಪ್ರತಿ ವರ್ಷ ಹಣ ಬರುತ್ತೆ, ಅದನ್ನ ದೊಡ್ಡಸ್ತಿಕೆ ಅನ್ನಬಾರದು. ಮಂಡ್ಯಕ್ಕೆ ವಿಶೇಷವಾಗಿ 1000 ಕೋಟಿ ತರಬೇಕು, ರಸ್ತೆಗಳನ್ನ ಎನ್ಎಚ್ಗೆ ಸೇರಿಸಬೇಕು. ಮೈ ಶುಗರ್ಗೆ ಕೇಂದ್ರದಿಂದ 500 ಕೋಟಿ ಕೊಡಿಸಲಿ, ನಾನೇ ಅಭಿನಂದನಾ ಸಮಾವೇಶ ಮಾಡಿ ಬೆಳ್ಳಿ ಗದೆ ಕೊಡ್ತೇನೆ. ನಾವು ಕೃಷಿ ವಿವಿಯನ್ನ ಮಂಡ್ಯಕ್ಕೆ ತಂದಿದ್ದೇವೆ, ಅದಕ್ಕೆ ಒಂದು thanks ಕೂಡ ಹೇಳುವ ಸೌಜನ್ಯ ಕುಮಾರಸ್ವಾಮಿಗೆ ಇಲ್ಲ. ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ. ರಾಜ್ಯಕ್ಕೆ ಕೇಂದ್ರದ ಈ ಬಾರಿ ಬಜೆಟ್ನಲ್ಲಿ ಅನುದಾನ ಸಿಗುವ ನಿರೀಕ್ಷೆ. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಕೊಟ್ಟ ಭರವಸೆಯನ್ನೇ ಈಡೇರಿಸಿಲ್ಲ. ನಮಗೆ ಅನುದಾನ ಕೊಡ್ತಾರೆ ಎಂಬ ನಿರೀಕ್ಷೆ ಇಲ್ಲ. ಬೆಂಗಳೂರು ಅಭಿವೃದ್ಧಿ ಸೇರಿದಂತೆ 15-16 ಸಾವಿರ ಕೋಟಿಯನ್ನ ಬಿಜೆಪಿ ಅವರು ಘೋಷಣೆ ಮಾಡಿದ್ರು, ಅದನ್ನೇ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಕಳೆದ ಬಾರಿ ಬರಗಾಲದ ಪರಿಹಾರ ಕೇಳಿದ್ದು ಕಾನೂನುಬದ್ಧವಾಗಿಯೇ ನಾವು ಅವರನ್ನ ಮನವಿ ಮಾಡಿದ್ದು. ಈಗ ಅವರು ಪರಿಹಾರ ಕೊಡಲಿಲ್ಲ. ನಾವು ಕೋರ್ಟ್ ಮೆಟ್ಲು ಹತ್ತಿ ಕೋರ್ಟ್ ಹೇಳಿದ ಮೇಲೆ ಪರಿಹಾರ ಕೊಟ್ಟಿದ್ದು ಸತ್ಯ. ಇದು ಸತ್ಯನ ಇಲ್ವಾ? ಬಿಜೆಪಿ ಜೆಡಿಎಸ್ ಅವರು ಹೇಳಲಿ. ರಾಜ್ಯ ಅಂದಾಗ ಎಲ್ಲರೂ ಒಂದೇ ಪಕ್ಷ ಇರಲಿ, ರಾಜ್ಯದ ಸಮಸ್ಯೆಗಳು ಎಲ್ಲರೂ ಬಗೆಹರಿಸಲಿ. ರಾಜಕೀಯ ಕಿತ್ತಾಟ ಏನೇ ಇದ್ರೂ ಕೈ ಜೋಡಿಸಬೇಕು. ಬಿಜೆಪಿ ಜೆಡಿಎಸ್ಗೆ ಯಾವ ನಿಲುವು ಇಲ್ಲ. ಮೊಸರಲ್ಲೂ ಕಲ್ಲು ಹುಡುಕುತ್ತಾರೆ, ಸುಮ್ಮನೆ ಟೀಕೆ ಮಾಡ್ತಾರೆ ಅಷ್ಟೇ. Girish, NKS TV4 news, Mandya.
ಶುಭಾಶಯಗಳು. ಹೇಳಿ ಸರ್, ಏನಾದ್ರು ಇದ್ರೆ ಕೇಳಿದ್ರೆ.
ಸಾಹಿತ್ಯ ಸಮ್ಮೇಳನ ಯಶಸ್ವಿ ಆಯ್ತು, ಅಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ.
ಸರ್, ನಿಮಗೆ ನಮಗೆ ಎಲ್ರಿಗೂ ನಾಗರಿಕ ವೇದಿಕೆಯಿಂದ ಸಂಘಟನೆಗಳು, ಸಾರ್ವಜನಿಕರು ಒಂದು ನಾವು thanks ಗಿವಿಂಗ್ಸ್ ಒಂದು ಸಮಾರಂಭ ಮಾಡಬೇಕು ಅಂತೇಳಿ ಜಿಲ್ಲಾ ಆಡಳಿತದಿಂದ ಹೇಳಿದ್ದೆ. ಎಲ್ರಿಗೂ ಮಾಡಿದಂಥ ಒಂದು 2000 ಜನಕ್ಕೆ ಊಟ ಕೊಟ್ಟು ಒಂದು thanks ಹೇಳಬೇಕು ಅಂತ. ಆ ಸಂದರ್ಭದಲ್ಲಿ ಇವರೆಲ್ಲರೂ ಬಂದು ರಿಕ್ವೆಸ್ಟ್ ಮಾಡಿದ್ರು, ನಾವೊಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಅಂತ. ಅದು ಡಬಲ್ ಆಗೋದು ಬೇಡ ಅಂತ ಮಧ್ಯಾಹ್ನ ಊಟ ಜಿಲ್ಲಾ ಆಡಳಿತದಿಂದ ಕೊಡ್ತೀವಿ. ಸಾಯಂಕಾಲ ನಮ್ಮ ನೇಗಿಲು ಯೋಗಿ ಮತ್ತು ಒಂದಷ್ಟು ಜನ ಎಲ್ಲರೂ ಸೇರ್ಕೊಂಡು ಎಲ್ಲ ಸಂಘಟನೆ ಸ್ನೇಹಿತರುಗಳು ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ನನಗೆ ನಮ್ಮ ಶಾಸಕರಿಗೆ ಗೊತ್ತಿಲ್ಲದೆ ಇರೋ ವಿಚಾರ ಅದು ಅವ್ರು ಮಾಡ್ತಾವ್ರೆ. ಕೇಳಿದಾಗ ಬಹುಶಃ ಈ ಸಕ್ಸಸ್ ಆಗಲಿಕ್ಕೆ ಕಾರಣಕರ್ತರಾದಂಥ ಪ್ರತಿಯೊಬ್ಬರಿಗೂ ನಾವು ಒಂದು ಅಭಿನಂದಿಸೋ ಕೆಲಸ ಮಾಡ್ತಾಯಿದ್ದೀವಿ.
ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಹಲವು ವಿಚಾರಗಳ ಬಗ್ಗೆ ಪತ್ರಗಳು ಬರೆದಿದೆ. ಅಂದ್ರೆ ಸಹಕಾರ ನೀಡುವ ನಿಟ್ಟಿನಲ್ಲಿ, ಅನುದಾನ ನೀಡುವ ನಿಟ್ಟಿನಲ್ಲಿ. ಈ ಬಾರಿಯ ಬಜೆಟ್ ಅಲ್ಲಿ ಅದೆಲ್ಲ ಸಿಗುವ ನಿರೀಕ್ಷೆ ಇದೆಯಾ ಸರ್ ಅಂತ?
ಖಂಡಿತ ಸಿಗಲ್ಲ. ಇಲ್ಲಿವರೆಗೆ ಕೊಡದೇ ಇದ್ದವರು BJP ಸರ್ಕಾರದಲ್ಲಿ ಮಾತು ಕೊಟ್ಟಂಥ ಬೆಂಗಳೂರು ಅಭಿವೃದ್ಧಿಗೆ ಮತ್ತು ತುಂಗಭದ್ರಾ ಕಾಲುವೆ ಅಭಿವೃದ್ಧಿಗೆ ವಿಶೇಷವಾಗಿ ಅನುದಾನ ಘೋಷಣೆ ಮಾಡಿ, ಆಮೇಲೆ ಸ್ವಲ್ಪ ತಾರತಮ್ಯ ಈ ಕಮಿಷನ್, ಪೇ ಕಮಿಷನ್ ಇದರಲ್ಲಿ ತಾರತಮ್ಯ ಏನಿತ್ತು ಅದರಲ್ಲಿ 5 ಕೋಟಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದು. ಈ ಮೂರೂ 5,000 ಕೋಟಿ, ಒಟ್ಟು 15-16 ಸಾವಿರ ಕೋಟಿ ಅನುದಾನವನ್ನು BJP ಕಾಲದಲ್ಲಿ ಘೋಷಣೆ ಮಾಡೋದನ್ನೇ ಕೊಡಲಿಲ್ಲ ಅಂದರೆ ಬಹುಶಃ ಈಗ ಅವ್ರು ಕೊಡ್ತಾರೆ ಅಂತ ನಂಬಿಕೆ ಇಟ್ಕೊಳಕ್ಕಾಗತ್ತಾ? ಈಗ ಅದೆಲ್ಲಕ್ಕಿಂತ ಮುಖ್ಯವಾಗಿ ಕಳೆದ ಬಾರಿ ನಾವು ಎಷ್ಟು ಹೇಳಿದ್ರೂ ಹಲವಾರು ಕಾರಣದಿಂದ ಅದು ಹೆಚ್ಚು ಪ್ರಚಾರಕ್ಕೆ ಹೋಗ್ತಾ ಇಲ್ಲ. ಬರಗಾಲದಲ್ಲಿ ದೇಶದಲ್ಲಿ 100 ವರ್ಷದ ನಂತರ ಕಳೆದ ವರ್ಷ ದೊಡ್ಡ ಬರಗಾಲ ಆಯಿತು. ಆ ಬರಗಾಲದಲ್ಲಿ ನಾವು ಇಡೀ ದೇಶದ ಎಲ್ಲ ರಾಜ್ಯಕ್ಕಿಂತ ಪ್ರಪ್ರಥಮವಾಗಿ ಮೆಮೊರಂಡಮ್ ಕೊಟ್ಟು, ಅವರು ಸಹ ತಕ್ಷಣಕ್ಕೆ ಅಧಿಕಾರಿಗಳು ಬಂದು ಟೀಮ್ ಬಂದು ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಟ್ಟರು. ಬೇರೆ ರಾಜ್ಯಗಳು ಅವರು ಮೆಮೊರಂಡಮ್ ಕೊಟ್ಟಾಗ ಕರ್ನಾಟಕದ ಮೆಮೊರಂಡಮ್ ಕರೆಕ್ಟಾಗಿದೆ, ಅದನ್ನು ಫಾಲೋ ಅಪ್ ಮಾಡಿಕೊಡಿ ಅಂತ ಕೇಂದ್ರದಿಂದ ಲೆಟ್ರ್ ಬರೆದ್ರು ಎಲ್ರಿಗೂ. ಇಷ್ಟು ನಾವು ಕಾನೂನುಬದ್ಧವಾಗಿ ರಚನಾತ್ಮಕವಾಗಿ ಒಂದು ಮೆಮೊರಂಡಮ್ ಕೊಟ್ಟರೆ ಕನಿಷ್ಠ ಅವ್ರ ಹಣ ಎಷ್ಟು ಕೊಟ್ಟರು ಅಥವಾ ಕೊಡಲಿಲ್ಲ ತಿರಸ್ಕರಿಸಿದ್ರು ಸೆಕೆಂಡ್ರಿ. ಸೊ ಎಲ್ಲ ಅಧಿಕಾರಿಗಳ ಹಂತದಲ್ಲಿ ಮೀಟಿಂಗ್ ಮುಗಿದ್ರೆ ಅದರ ಅಧ್ಯಕ್ಷತೆ ಅಮಿತ್ ಶಾ ಅವರು, ಹೈ ಪವರ್ ಕಮಿಟಿ ಚೇರ್ಮನ್ನು ಅಮಿತ್ ಶಾ ಅವರಿದ್ದಾರೆ, ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು. ಆ ಒಂದು ಮೀಟಿಂಗ್ನು ಕಂಡಕ್ಟ್ ಮಾಡಲಿಲ್ಲ ಅವರು, ಮೀಟಿಂಗ್ನು ಕಂಡಕ್ಟ್ ಮಾಡಲಿಲ್ಲ. ಕೊನೆಗೆ ಸೊ ಚುನಾವಣೆ ಡಿಕ್ಲೇರ್ ಆಯಿತು. ನಾವು ಸುಪ್ರೀಂ ಕೋರ್ಟ್ ಮೆಟ್ಲತ್ತು, ಸುಪ್ರೀಂ ಕೋರ್ಟು ಅವರಿಗೆ ಡೈರೆಕ್ಷನ್ ಕೊಡ್ತು. 3,454 ಕೋಟಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡಿದ್ರು. ಕರ್ನಾಟಕ ರಾಜ್ಯದ ಜನ ಅಥವಾ ಅವರ ಅಂಗಪಕ್ಷಗಳು ಜನತಾದಳ, BJP ಏನು ರಿಯಾಕ್ಷನ್? ಇದು ಸತ್ಯನ ಇಲ್ವ? ಇದಕ್ಕೆ ಅವರ ಕುಮಾರಸ್ವಾಮಿಯವರಾಗಲಿ, ದೇವೇಗೌಡರಾಗಲಿ, ಯಡಿಯೂರಪ್ಪನ ಮಗ ಆಗಲಿ, ಯಡಿಯೂರಪ್ಪ ಆಗಲಿ, ಬಸವರಾಜ ಬೊಮ್ಮಾಯಿ ಆಗಲಿ, ಅಶೋಕ್ ಆಗಲಿ, ಅವ್ರ ರಿಯಾಕ್ಷನ್ ಬೇಕು ಫಸ್ಟು. ಪಾರ್ಲಿಮೆಂಟ್ಗಿಂತ ಮೊದಲು ನಮ್ಮ ದೇಶದ ರಾಜ್ಯದ ಬರಗಾಲದ ನಮ್ಮ ಮೆಮೊರಂಡಮ್ಗೆ ಕನಿಷ್ಠ ಒಂದು ಸೌಜನ್ಯದ ಒಂದು HLC meeting ಮಾಡದೇ ಇರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಇವರಿಂದ ಏನು ಹೇಳ್ತಾರೆ ಅನ್ನೋದನ್ನು ದಯಮಾಡಿ ನಾನು ಡಿಮ್ಯಾಂಡ್ ಮಾಡ್ತೀನಿ. ಆಮೇಲೆ ಉಳಿದದ್ದು ಅವರು ನಮ್ಮನ್ನು ಟೀಕೆ ಮಾಡಲಿ, ನಾವು ಅವರನ್ನು ಟೀಕೆ ಮಾಡೋದು ಇರುತ್ತೆ. ಈ ರಾಜ್ಯ ಅಂದಾಗ BJP ಬೇರೆ ಅಲ್ಲ, ಜನತಾದಳ ಬೇರೆ ಅಲ್ಲ, ಕಾಂಗ್ರೆಸ್ ಬೇರೆ ಅಲ್ಲ. ಇದು ರಾಜ್ಯದ ಜನ ಎಲ್ಲರನ್ನೂ ಮೀರಿದ್ದು. ರಾಜ್ಯ ಫಸ್ಟು, ದೇಶ ಹೆಂಗೆ ಫಸ್ಟೋ ಹಾಗೆ ನಾವು ರಾಜ್ಯ ಇಲ್ಲಿಯ ಸಮಸ್ಯೆ ನಾವು ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗತ್ತೆ. ವೈಯಕ್ತಿಕವಾಗಿ ನಮ್ಮ ಅವರ ರಾಜಕೀಯ ಕಿತ್ತಾಟ ಸವರ ಇರಲಿ, ರಾಜ್ಯಕ್ಕೆ ಅನ್ಯಾಯ ಆಗ್ತಿದ್ದಾಗ ಅವರೆಲ್ಲರೂ ಸಹ ಕೈ ಜೋಡಿಸಿ ನಿಲ್ಲಬೇಕು. ಅವ್ರದ್ದೇ ಸರ್ಕಾರ ಇದ್ರೂ ಹೋರಾಟವನ್ನು ಮಾಡಬೇಕು. ಸೊ ನಾನು ಹಿಂದೆ ಲೋಕಸಭಾ ಸದಸ್ಯನಾಗಿದ್ದೆ.
ನಮ್ಮ ತಮಿಳುನಾಡಿನ DMK ಅವರು ಮಂತ್ರಿ ಇದ್ದರು, ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಮಂತ್ರಿಗಳಿದ್ದರು. ಅವರ ರಾಜ್ಯಕ್ಕೆ ಯಾವುದೋ ಒಂದು ವಿಷಯ ಸಮಸ್ಯೆ ಬಂದಾಗ ಮಂತ್ರಿಗಳು ಸೇರಿ ಪ್ರತಿಭಟನೆ ಮಾಡಿದ್ರು ಕೇಂದ್ರ ಸರ್ಕಾರದವರು, ನಮ್ಮ ಸರ್ಕಾರ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತದೆ ಅಂತ. ಸೊ ಅಂಥದ ಒಂದು ನಿಲುವಿಲ್ಲದೆ ಇರ್ತಕ್ಕಂಥ BJPಗೆ, ನಿಲುವಿಲ್ಲದೆ ಇರ್ತಕ್ಕಂಥ ಜನತಾದಳಕ್ಕೆ ಈ ರಾಜ್ಯದ ಜನ ಏನು ಹೇಳಬೇಕು? ಬಂದು ಯಾವುದೋ ಒಂದು ಮೊಸರಲ್ಲಿ ಕಲ್ಲು ಹುಡುಕ್ದಂಗೆ ತಪ್ಪು ಹುಡುಕ್ತಾರೆ, ಏನೋ ಒಂದು ಟೀಕೆ ಮಾಡ್ತಾರೆ. ಆ ನಮ್ಮ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು, ಶ್ಯಾಡೋ ಮುಖ್ಯಮಂತ್ರಿ, ಅವ್ರು ಏನು ಮಾತಿಗೆ ಅರ್ಥ ಆಯ್ತದೆ ಏನಿಲ್ಲ, ಈ ಥರದ್ದು ಮಾತಾಡ್ತಾರೆ. ಅದರಿಂದ ನಮಗೆ ಯಾವ ಕಾನೂನುಬದ್ಧವಾಗಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಅವರು ನಮ್ಮ ಟ್ಯಾಕ್ಸನ್ನು ಕಟ್ಟುವಂಥದ್ದು. ಕುಮಾರಸ್ವಾಮಿ ಮೊನ್ನೆ ಹೇಳ್ತಾರೆ, ಇದು ಯಾವುದೋ ನಂದು ನಂದು, ಏನು ನಂದು, ನಮ್ದ ಅವ್ರದ, ಎಲ್ಲ ಸರ್ಕಾರದ್ದು. ನಾವು ರಾಜ್ಯದಲ್ಲಿ ಕೊಡೋ ಅಂಥ ರೆಗ್ಯುಲರಾಗಿ ಏನು ಟ್ಯಾಕ್ಸ್ ಹೋಗುತ್ತೆ ಅದಕ್ಕೆ ಕೆಲವು ಟೈಮು ಕೆಲವು ಯೋಜನೆಗಳು 60-40 ಇರ್ತವೆ, 40-60 ಇರ್ತವೆ, 30-40 ಇರ್ತವೆ, ಇವೆಲ್ಲ ಇರ್ತವೆ. ಅವು ಅವ್ರು MP ಇದ್ದರೂ ಬರ್ತವೆ, ನಾನು MP ಇದ್ದರೂ ಬರ್ತಾನೆ, ದಿನೇಶ್ ಗೂಳಿಗೌಡ MP ಇದ್ದರೂ ಬರ್ತಾನೆ. ಆದರೆ ಇವರು ಬೃಹತ್ ಕೈಗಾರಿಕಾ ಸಚಿವರಾಗಿ, ಮಾಜಿ ಮುಖ್ಯಮಂತ್ರಿಗಳಾಗಿ ಒಂದು ಸರ್ಕಾರ ಬರಲಿಕ್ಕೆ ಇವರೇ ಕಾರಣಕರ್ತರಾದವರು. ಏನು ಮಂಡ್ಯ ಖಾಲಿ, ರಾಜ್ಯಕ್ಕಾಲಿ ಕೊಡುಗೆ ಅನ್ನೋದು ಹೇಳಬೇಕು. ಯಾರೋ ಮಾಡೋದನ್ನು ನಾನು ಅಂತ ಹೇಳ್ತಾರೆ, ಏನು ಪ್ರಯೋಜನ ಆಗುತ್ತೆ? CRFನಲ್ಲಿ ಪ್ರತಿ ವರ್ಷ ಬರೋಂಗೆ ಒಂದಷ್ಟು ದುಡ್ಡು ಬರುತ್ತೆ, ಅದನ್ನು ದೊಡ್ಡ ಸ್ಕೇಲ. ವಿಶೇಷವಾಗಿ ಏನಾದ್ರು ಮಂಡ್ಯಕ್ಕೆ 1,000 ಕೋಟಿನ ತಂದು ಒಂದು 2-3 ರೋಡನ್ನು NHಗೆ ಅಪ್ಗ್ರೇಡ್ ಮಾಡಿದ್ರೆ ನಾನೇ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಹೇಳಿದ್ದೀನಿ, ಯಾವುದೋ ಸ್ಟೇಷನ್ನಿಂದ ಚನ್ನರಾಯಪಟ್ಟಣ, ಮಂಡ್ಯದಿಂದ ಮೇಲ್ಕೋಟೆ ಮೇಲೆ KR ಪೇಟೆ, ಮಂಡ್ಯದಿಂದ ಬಸರಾಳ್ ಮೇಲೆ ಕಮದಳ್ಳಿ, ಈ 3 ರಸ್ತೆ NH connect ಆಗೋ ರಸ್ತೆ ಇದೆ. 3 ರಸ್ತೆ ಮಾಡಲಿ ಅವರು, ನಾನೇ ಅಭಿನಂದನೆ ಸಲ್ಲಿಸ್ತೀನಿ. ಏನು ಅವರೊಬ್ರಿಗೆ ಗೊತ್ತಿರೋದು ವಿಚಾರ? ಏನು ಬೇಕಾದ್ರೂ ನಾವು ಮಾತಾಡೋಷ್ಟು ದೇವರು ನಮ್ಮ ಜನ ಶಕ್ತಿ ಕೊಟ್ಟವ್ರೆ. ನಾವಿವತ್ತು ಕೃಷಿ ಯೂನಿವರ್ಸಿಟಿನ ಮೈಸೂರು ವಿಭಾಗ, ನಾನು ಏನು ಮಾತಾಡಬೇಕು? ಇವತ್ತು ಮೈಸೂರಲ್ಲಿ ವಿಭಾಗ ಮಂಡ್ಯಕ್ಕೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸಚಿವ ಸಂಪುಟ ನಮ್ಮೆಲ್ಲರ ಪ್ರಯತ್ನಕ್ಕೆ ಕೊಟ್ಟಿದ್ದಾರೆ ಅಂದರೆ ಒಂದು thanks ಹೇಳುವಷ್ಟು ಸೌಜನ್ಯ ಯಾರಿಗೂ ಇರಲ್ಲ. ಆ ಥರದ್ದು ಏನಾರು ಒಂದು ಮಾಡಲಿ, ನಾವು ಸಹ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಇವತ್ತು ಎಷ್ಟು ವರ್ಷದಿಂದ ಫ್ಯಾಕ್ಟ್ರಿನಲ್ಲಿ ಕರೆಂಟು ಬಾಕಿ ಇತ್ತು, ಮನ್ನಾ ಮಾಡಿಸ್ತಾ. ಇವಕ್ಕೆಲ್ಲ ಅವ್ರಿಗೆ ಸಾರ್ವಜನಿಕವಾಗಿ ಏನಿದೆ ಅದನ್ನು ನೋಡಬೇಕಲ್ಲ.
ಈಗ ಆಲ್ರೆಡಿ
ಆಯ್ತಲ್ರಿ, ಕ್ಯಾಬಿನೆಟಲ್ಲಿ ಆಯ್ತಲ್ಲಪ್ಪ, ಇನ್ನು ಅದಕ್ಕಿಂತೇನು ಬಜೆಟ್ ಘೋಷಣೆ ಆಯಿತು, ಕ್ಯಾಬಿನೆಟಲ್ಲಿ ಅಪ್ರೂವ್ ಆಯಿತು.
ಟೊಮೆಟೊ ಆಗ್ಬಿಟ್ಟಿದೆ.
ಇನ್ನು
ನನ್ನೂ ಕೇಳ್ತಾರೆ ರಾಗ
ಇದು
ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗಿ ಕ್ಲಿಯರ್ ಆಗಿ ಎಲ್ಲ ಹೊಡ್ಕತ ಕೂತವ್ರೆ. ನೀನೇನು ನವೀನನು? ಆಮೇಲೆ
ಪ್ರಸ್ತಾಪ ಆಗಿದೆ.
ಪ್ರಸ್ತಾಪ ಅಲ್ರಿ, ಕ್ಯಾಬಿನೆಟ್ ಅಪ್ರೂವಲ್ಲು. ಮೊನ್ನೆ CM ಹೇಳಿದ್ರಲ್ರಿ, ಕೃಷಿ ಇದು ITFನಲ್ಲಿ ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿದ್ದೀವಿ ಅಂತ. ದಾಖಲೆಗಳು ಸಿಗ್ತಾವಲ್ಲಪ್ಪ ರಾಜ್ಯದಲ್ಲಿ ನಿಮ್ಮ ಮಾಧ್ಯಮ ಸ್ನೇಹಿತರುಗಳಿಗೆ.
ಕೃಷಿ ಯಾವಾಗ?
ಪ್ರೋಸೆಸ್ಸು ಈಗ ಸ್ಪೆಷಲ್ ಆಫೀಸರ್ ನೇಮ.